ಎಲ್ಲ ಜೋರಾಗಿ ಚಪ್ಪಾಳೆ ಕೊಡಿ, ಕಾರ್ಯಕ್ರಮವನ್ನ ಶುರು ಮಾಡೋಣ. ವೇದಿಕೆಯ ಮೇಲಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಸ್ವಾಗತಿಸುವಂತಹ ಸಂದರ್ಭ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಮೈಸೂರು ವಿವಿಯ ಕುಲಸಚಿವ.
ಒಂದು ನಿಮಿಷ ಹಂಗೆ ಇದೆ ಸರ್, ಕಾಣಿಸ್ತಾ ಇಲ್ಲ. ಕ್ಲಾಕ್ ಟವರ್ ತರಬೇಕಾ? ಕ್ಲಾಕ್ ಟವರ್ ಇರೋದು ಅಲ್ಲಿ, ಇದು ಆಗ್ತಾ ಇರೋದು ಇಲ್ಲಿ. Side side.
ಹಾಗಾಗಿ ಈ ಗಂಗೋತ್ರಿ ಮುಂಚೆ ಈ ರೀತಿ ಇರಲಿಲ್ಲ, ಅಂದ್ರೆ ಈ ಕಾಂಕ್ರೀಟ್ ಕಾಡ್ ಆಗಿರಲಿಲ್ಲ. ಈ ನಮ್ಮ KSOU ಏನಿದೆ ಅದು ನಾವು ಮಾವಿನ ತೋಪು ಅಂತ ಇದ್ವು ಅದನ್ನ ಮುಂಚೆ. ನಮ್ಮ ಯುಗಾದಿ ಹಬ್ಬ ಬಂದಾಗ ಮಾವಿನ ಸೊಪ್ಪನ್ನ ಕಿತ್ಕೊಂಡು ಬರಕ್ ನಾವು ಅಲ್ಲಿಗೆ ಓಡ್ ಬರ್ತಾ ಇದೀವಿ. ಇವಾಗ ನಮ್ಮ ಮಾನಸ ಗಂಗೋತ್ರಿ ಟು ಸಮ್ ಎಕ್ಸ್ಟೆಂಟ್ ಒಂದು ಕಾಂಕ್ರೀಟ್ ಕಾಡಾಗಿದೆ. ಈ ಒಂದು 300-400 ಜನ ಏನಿದ್ದೀವಿ ನಾವು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ನೀವೇನಿದ್ದೀರಿ, ತಲಾ ಒಂದು ಗಿಡ ನೆಡುವಂತ ಸಂಕಲ್ಪವನ್ನ ನೀವು ಮಾಡಿ ನಮ್ಮನ್ನು ಸೇರಿಸ್ಕೊಳ್ಳಿ. ನಾವು ಖಂಡಿತವಾಗ್ಲೂ ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ. ಅದಕ್ಕೆ ಜೊತೆಗೆ ನಂದು ಇನ್ನೊಂದು ಸಲಹೆ ಏನಪ್ಪಾ ಅಂತಂದ್ರೆ, ಈ ಗಿಡಗಳನ್ನ ನೆಡ್ತೀವಿ, ಜೊತೆಗೆ ಆ ಗಿಡಗಳಲ್ಲಿ ಕೆಲವು ಹಣ್ಣಿನ ಗಿಡಗಳನ್ನ ನೆಡಿ. ಏನಕ್ಕಪ್ಪ ಅಂತಂದ್ರೆ ಹಲವಾರು ಪಕ್ಷಿಗಳು, ಪ್ರಾಣಿಗಳು ಈ ನಮ್ಮ ಮಾನಸ ಗಂಗೋತ್ರಿಯ ಒಂದು ಕ್ಯಾಂಪಸ್ನಲ್ಲಿ ಅದರ ಕಲರವನ್ನು ನೋಡೋದಕ್ಕೆ ಚಂದ, ಕೇಳೋದಕ್ಕೆ ಚಂದ, ಅವಕ್ಕೆ ಆಹಾರ ಕೂಡ ಆಗುತ್ತೆ. ಇದು ಒಂದು ನನ್ನ ವಿನಮ್ರ ಸಲಹೆ. ಹಣ್ಣಿನ ಗಿಡಗಳು ಕೂಡ ನೆಡಿ, ಅದು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಆಹಾರ ಆಗುತ್ತೆ. ಹಾಗಾಗಿ ಪರಿಸರ ಅಂದ್ರೆ ನಾವು ಗಿಡ ನೆಟ್ಬಿಡೋದಲ್ಲ, ನಾವು ಇರೋ ಪರಿಸರನ, ನಮ್ಮ ಸುತ್ತಮುತ್ತ ಇರೋ ಪರಿಸರನ ನಾವು ಚೆನ್ನಾಗಿಟ್ಕೊಳ್ಳೋಣ. ಪ್ಲಾಸ್ಟಿಕ್ ಮುಕ್ತ ಮಾನಸ ಗಂಗೋತ್ರಿ ಅಂತ ನಮಗೆ ನಾವೇ ಸಂಕಲ್ಪ ಮಾಡ್ಕೊಳ್ಳೋಣ. ಯಾಕೆ ಅಂತಂದ್ರೆ ಪ್ಲಾಸ್ಟಿಕ್ಕಿಂದ ಆಗೋ ಅನಾಹುತ ನಿಮ್ಗೆಲ್ರಿಗೂ ತಿಳಿದೇ ಇದೆ. ಅದನ್ನ ಹಸು ತಿಂತವೆ, ಹಸು ತಿಂದು ಅದು ಜೀರ್ಣ ಆಗಲ್ಲ, ಹೊಟ್ಟೆ ಒಳಗಡೆ ಉಳಿಯುತ್ತೆ. ಅದರಲ್ಲಿರೋ ಕೆಮಿಕಲ್ಸು ಆ ಹಾಲಿನ ಮುಖಾಂತರ ನಮ್ಮ ದೇಹನ ಸೇರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಕ್ಯಾನ್ಸರ್ ಅನ್ನೋ ಒಂದು ಮಹಾಮಾರಿ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ನನಗೆ ಗೊತ್ತಿಲ್ಲ.
ಪರಿಸರ ದಿನವನ್ನು ಆಚರಣೆ ಮಾಡುವುದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಇಡುತ್ತಾ, ನಾವೆಲ್ಲ ಪರಿಸರ ಸಂರಕ್ಷಣೆಯನ್ನು ಮಾಡಿದ್ರೆ ನಮಗೆ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಇವ್ಯಾವೂ ಇರೋದಿಲ್ಲ. ಅವ್ಯಾವ ಮಾಲಿನ್ಯಗಳು ಆಗದೇ ಇದ್ದರೆ ಮಾತ್ರ ನಮಗೆ ನಾವು ನಮ್ಮ ಆರೋಗ್ಯ ಚೆನ್ನಾಗಿರಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ನಮಗೆ ಮೊನ್ನೆ ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಹುಟ್ಟುವ ಮಗು ಆಸ್ತಮಕ್ಕೆ ಒಳಗಾಗ್ತಾ ಇದೆ.
10 to 20% ಅಂತೆ. ಸೊ ಈ ರೀತಿ ಒಂದಲ್ಲ ಒಂದು ರೀತಿ ನೀರಿನಿಂದ, ಶಬ್ದದಿಂದ ಕಿವಿಗಳೇ ಕಿವುಡಾಗ್ತಕ್ಕಂಥದ್ದು, ಗಾಳಿಯಿಂದ ರೋಗಗಳು ರುಜಿನಗಳು ಬರ್ತಕ್ಕಂಥದ್ದಿದೆ. ಹಾಗಾಗಿ ಆ ದಿಕ್ಕಿನ ಕಡೆಗೆ ನಾವು ವಿದ್ಯಾವಂತರು ಯೋಚನೆ ಮಾಡಿದ್ರೆ ಇತರರು ನಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ ಅಂಥೇಳಿ ತಾವೆಲ್ಲ DJ ಕಾರ್ಯಕ್ರಮಕ್ಕೆ ಭಾಳ ಉತ್ಸುಕರಾಗಿ ಆಗಮಿಸಿದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂಥೇಳಿ.